ಬಂದೆ ಸೌರಿಯ ನಾರಿಯಳನ್ನು ಕಂಡೆ. ನೀರಿನ ಪರಿತೋಷ, ನೀರಿನ ಪರಿತೋಷ ನಲಿವಲಿದಾಡುತ್ತ, ನೀರಿನ ಪರಿತೋಷ ನಲಿವಲಿದಾಡುತ್ತ, ನೀರಿನ ಪರಿತೋಷ ನಲಿವಲಿದಾಡುತ್ತ, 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 ನಲಿವಲಿದಾಡುತ್ತ. ಸೌರಿಯ ನಾರಿಯಳನ್ನು ಕಂಡೆ, ದೂರದಿಂದಲೂ ಬಂದೆ ಸೌರಿಯ ನಾರಿಯಳನ್ನು ಕಂಡೆ. ಕೊರವಂಜಿ ಎಲ್ಲಿದ್ದಾಳವ?
ಅಲ್ಲೇ ಆಕಿನ ಮುಂದೆ ಹಾದು ಬಂದಿಲ್ಲ, ನೋಡ್ಲಿಲ್ಲ ನೀವು?
ಇಲ್ಲಮ್ಮ, ನೋಡಿಲ್ಲ.
ನಾ ಏನ ಆ ಬಾಗಲ್ ಮುಂದೆ ಏನು ಕುಳವಾನ ಹೊಟ್ಟೆ ಮಾಡ್ರಿ?
ಸರಿ, ನೋಡೋಣ.
ಈಗ ಇದೇ ಕೊರವಂಜಿ ರೂಪ.
ಕೊರವಂಜಿ ಅಂದ್ರೆ ಇವಳ ಏನ?
ನಮಸ್ಕಾರ ರೀ.
ಯಾಕೆ, ಏನಾಯ್ತು?
ಕೊರವಂಜಿ ಅಂದ್ರ ಆಕಿನ, ಮತ್ತ ದೊರ್ಶ್ಯಾನ್ ಅಂದ್ರ ನೀವ, ದೂತಿ ಅಂದ್ರ ನಾವ.
ಹ್ಮ್ ಹ್ಮ್ ಇದು ಯಾರಿಗ್ ಗೊತ್ತಿಲ್ಲ.
ಮತ್ತೆ ಇನ್ನು ಕೇಳ್ಕೊತ ಎಷ್ಟು ದಿನ ಹೇಳ್ಕೊತ ಬೆನ್ನತ್ತದ ಇನ್ನು.
ಹೋಗ್ಲಿ ಬಿಡಮ್ಮ.
ಹಾ?
ದೋತೆ.
ಹ್ಮ್?
ಕೊರವಂಜಿ ಬಾಳ ಚಂದ ಅದ ನೋಡ.
ಭಾಳ ಚಂದ ಅದಾಳಂತ ಕರ್ಕೊಂಡ್ ಬಂದಿನಿ.
ಹೌದಾ?
ಸೊಂಡರ್ಕ ಮೂಗಾರ್ಕ ಇದ್ರ ಅದು ಹತ್ತಿದ ಗಾಡಿ ಸದಾಗ ನಾ ಹತ್ತಿದ್ದಿಲ್ಲ.
ಹೌದಾ?
ಹಾ.
ಬಾಳ ಚಲೋ ನೋಡು.
ಭಾಳ ಚಂದ ಅದ.
ಎಷ್ಟು ಚಂದ ಅದಾಳ.
ಹಿಂಗದ ನೋಡು.
ನಿನಗೆ ಯಾಕೆ ಸಿಟ್ಟು ಬರ್ತದ ಆಕಿ ಚಂದ ಅದಾಳ ಅಂದ್ರ?
ಹಂಗಲ್ಲ ಅದು, ಒಂದ್ ಮಾತು ಮುಗೀತು.
ಹ್ಮ್ ಹ್ಮ್ ಹ್ಮ್.
ಮತ್ತ ಹಗಲೆಲ್ಲ ಈಕಿ ಚಂದ ಅದಳ, ಚಲಿವದಳ, ಚಂದ ಅದಳ, ಚಲಿವದಳ ಅಂತ ಆಕೆ ಹಿಗ್ತಾ ಹೆಂಗ್?
ಏನ ನೆಗ್ತಾಳು?
ಮುಗುದ ಹೋಗ್ಯದ, ಏನೇನ್ ಹೋಗ್ತಾಳ.
ಅದೇನೇ ಇಲ್ಲಮ್ಮ, ಇವಳು ನೋಡಿದ ನನಗೆ ಯಾಕೆ ಹೀಗಾಯ್ತು?
ಏನಾಗ್ತದಪ್ಪ?
ನನಗೆ
ಹೇಳ್ಬೇಕಲ್ಲ.
ವಿರಹ ತಾಪವು ಹೆಚ್ಚಿತಮ್ಮ. ಇವಳೆಲ್ಲ ಕೊರವೆ ಮನ್ಮಥನ ಮಸದ ಸೆರವೆ ಕರೆಯಮ್ಮ. ಪುರುಷರಲ್ಲಿ ಮನವೆರಗವ ದೇಶ ಚರಿಸುವಳ, ಚಿತ್ತ ಅಪಹರಿಸುವಳಮ್ಮ. ಅರಿದು ದ್ವಾಪಾರದಿಂದ ಮಹಿಮಾಗಬಹುದು 10,000 ಮನಸ್ಸು.
ಅನ್ಯರಿಗಾಗದಮ್ಮ. ಆ ಆ, ನೋಡಮ್ಮ, ಹತ್ತಿರ ಜನರಲ್ಲಿ ಓದು ನಿಲ್ಲಿಸಿದ್ರು ಕೂಡ ನನ್ನ ಮನಸ್ಸು ಅತ್ಲಾಗಿತ್ಲಾಗ ಆಗ್ತಕ್ಕದಲ್ಲ.
ಯಾಕೆವ್ವ? ನಿಲ್ಲಿಸಿದ್ರು ಕೂಡ ಅಂತ ಗಟ್ಟಿ ಮನಸ್ಸು.
ಇಷ್ಟೇ ಅಲ್ಲ, ಜಗತ್ತಿನ ರೂಢಿ ಏನದ?
ಹಾ ಹಾ. ಏನದ?
ಸ್ತ್ರೀಯರ ಮನಸ್ಸು ಪುರುಷರ ಮೇಲೆ ಆಗ್ತಕ್ಕದ್ದು, ಮನಸ್ಸು ಸ್ತ್ರೀಯರ ಮೇಲೆ ಆಗ್ತಕ್ಕದ್ದು.
ಆ ಹಣಗಳನ್ನ ಬೇರೆ ಐತೆ ಅದು.
ಹೌದಲ್ಲ?
ಹೌದು.
ಈಗ ಸದ್ಯ ಈಕೆ ಹೆಣ್ಮಗಳು, ನಾನು ಹೆಣ್ಮಗಳು.
ಹೌದು. ನೀವಂತ ಪಕ್ಕ ಅಲ್ಲ.
ಯಾಕ್ ಪಕ್ಕ ಬೇರೆ ಕಚ್ಚ ಬೇರೆ ಇರ್ತಾವನ?
ಯಾವತ್ತಿದ್ರು ಎರಡು ಭಾಗ ಅವು.
ಅದಂಗದು?
ಅದು ಪಕ್ಕ ಪಕ್ಕನ ಬೇರೆ, ಕಚ್ಚ ಕಚ್ಚನ ಬೇರೆ.
ಈಗಂದ್ರ?
ಹಿಂಗಂದ್ರ ಈಗ ನಮ್ಮ ರೂಢಿ ಒಳಗ ನೀವೇನದಿರಲ್ಲ ಪಕ್ಕ.
ಹಾ.
ಇನ್ನ ಕಚ್ಚಗಳಂದ್ರೆ ಈ ಕಡೆ ಸಿಗುದಿಲ್ಲ ಅವು.
ಎಲ್ಲಿ ಸಿಗ್ತಾವ?
ಅವು ಸವದತ್ತಿ ಎಲ್ಲಮ್ಮನ ಗುಡ್ಡಕ್ಕೆ.
ಅಲ್ಲಿಗೆ ಯಾಕೆ ಹೋಗಿದ್ದೀನಿ? ನೀ ಯಾಕೆ ಅಲ್ಲಿಗೆ ಹೋಗಿದ್ದಿ?
ಎಲ್ಲಮ್ಮನ ಮನೆ ದೇವ್ರಕ್ಕಿ.
ಹೌದಾ?
ದರ ಹುಣ್ಣಿಗೊಮ್ಮೆ ನಾವು ಹೋಗತ್ತೀನಿ.
ಮಣದೇವ್ರು ಮಾಡ್ಕೊಡೋದ್ರಿಂದ ಹೋಗಬೇಕ ಮತ್ತ.
ಮತ್ತ ಮಾನ್ಯ ಹುಣ್ಣಿಗೆ ಹೋದಾಗಿಟ್ಟು ಗಾಬರಿ ಆಗಿ ಬನ್ನಿ.
ಏನಾಯ್ತವ?
ಬಸ್ ಸ್ಟ್ಯಾಂಡ್ನಾಗ ಇಳಿದ ಕೇಸ ಎಲ್ಲಮ್ಮನ ಗುಡಿಗೆ ಹೋಗ್ಬೇಕಂತೇಳಿ ಹಂಗೆ ಕೈಯಾಗ ಕೈ ಚೀಲ ಹಿಡ್ಕೊಂಡು ಬರ ಬರ ಹೊಂಟ್ನಿ.
ಹಾ.
ದಾರ್ಯಾಗ ಒಂದು ದೊಡ್ಡ ಗುಂಪ ಕೂಡಿತ್ತು.
ಎದ್ರದು?
ಕಚ್ಚಗಳು.
ಕೂಡಿ ಏನ್ ಮಾಡ್ತಿದ್ರು?
ಕೂಡಿ ಅವರು ಚಂದನಾಗ ಕೊಡ ಹೊತ್ಕೊಂಡು ಕುಣಿತಿದ್ರು.
ಹಾ ಹಾ, ಅವ್ರದ್ದು ಕುಣಿತಾರ ಮದ ಬಿಡ ಕುಣಿತಾರ.
ಆ ನಾ ಎಲ್ಲಿ ಬ್ಯಾಡ ನೀನ್ ಬಿಡು ಅವ್ರಿಗೆ. ನಾನು ಆ ಕಡೆ ಎಲ್ಲಮ್ಮನ ಗುಡಿನೇ ಮರ್ತೀನಿ.
ಮರ್ತ ಬಿಟ್ಟಿ?
ಹಾ.
ಹಾ.
ಆ ಕುಣಿತ ನೋಡ್ಕೊತ ಅಲ್ಲೇ ನಿಂತ್ನಿ.
ಹಾ ಹಾ.
ಯಾವ ಹ್ಯಾಂಗ ಮಾಡಿದ್ವು ಹೆಂಗಿಲ್ಲ ಇದನ್ನ ಕತ್ತರಿಸಿದ್ದ.
ನೀವೆಲ್ಲ ಹುಷಾರಲ್ಲ?
ಹಂಗ ಕಸಿ ಇಸ್ತಿರ್ತಿದ್ ಹಿಂಗ.
ಅಷ್ಟು ಹುಷಾರ ನೀ?
ಹಾ.
ಹಾ.
ಮತ್ತ ಕೈ ಚೀಲನ ಹೋತು, ಕೈ ಹಗರಾಗಿ ಬಿಡ್ತು.
ಕೈ ಕುಲ್ಲ ಅದು.
ಹೋಗಿ ಹಿಂಗ ನೋಡಿನಿ, ಬರೇ ಕಸಿ ಆಟ ಜೊತೆ ಆಡ್ತಿದ್ವು.
ಕೈ ಚಿಲ್ಲ ಇಲ್ಲ. ಕೈ.
ಎಲ್ಲಮ್ಮ ನಿನ್ನ ದರ್ಶನಕ್ಕೆ ಬಂದದ್ದು ಬೇಷ್ ಮಾಡಿದೆವ ಅಂತ ಹೇಳಿ ಬೀಸಾಡಿ ಹೋಗೋದು, ಕೈ ಎರಡು ಕುಲ್ಲ ಅದು ನೋಡು.
ಹಾ. ಕುಲ್ಲ ಅದು.
ಹಂಗೆ ಹೋಳ್ ಮಾಡ್ಕೋತ ಹೋಳ್ ಮಾಡ್ಕೋತ ನಾನು ಮಂದ್ಯಾಗ
ಮಂದ್ಯಾಗ ಹೋಗಿ.
ಅದ್ರಾಗ ಒಂದು ಕಚ್ಚ ಚಂದ ಕಂಡಂಗಾತು.
ಚಂದ ಕಂಡ ಏನ್ ಮಾಡ್ದಿ?
ಅದನ್ನೇ ಮಾಡ್ತಾರ.
ಹಾ.
ಚಂದ ಕಂಡು ಹೋಗಿ ಒಂದ್ರ ಗದ್ದ ಹಿಡಿದ್ ಗಡ್ಡ ಮುಳು ಮುಳು ಹಚ್ಚಿದ್ವು ಅವು ಕಚ್ಚ ಕಚ್ಚ ಅಂತ.
ಹೊರಗಡೆ ದೋತೆ.
ಹಾ?
ಈಗ ಸದ್ಯ ಈ ಕೊರವಂಜ ಮೇಲೆ ನಾನು ಮನಸ್ಸ?
ಹಾ ಹಾ. ವೆಂಕಟರಮಣ ಗೋವಿಂದ ಗೋವಿಂದ. ಹೆಣ್ಮಕ್ಳ ಮ್ಯಾಲ ಮನಸ್ಸಾದ್ರ ಈ ಕುಂತ ಗಂಡಸರು ಏನು ಹೋಗಿ ಬಾವಿ ತೆಗೆಯುವುದೈತೆ ನಿನ್ನ ನೋಡು.
ಹಾ.
ಮುಂಜಾನೆ ಮುತ್ತೈದರ ಕೈಯನ ಮುಂಗೈಯನ ಬಳಿ ಸಪ್ಪಳಾದ್ರೆ ಮಂಗಲ ಕಾರ್ಯಗಳಾಗ್ತಾವಂತ ಶಾಸ್ತ್ರ ಆಧಾರದ.
ಹೌದು.
ಹೌದಿಲ್ಲ? ಮತ್ತ ಈಕಿ ದಿನ ಒಂದ್ ಊರಿಗೆ ಹೊಕ್ಕಾಳ.
ಹೋಗಾಕೆ ಹೋಗಾಕೆ ಈಕಿ.
ಹೌದಾ?
ಹಾ.
ಮತ್ತ ಆ ಎಲ್ಲಾರ ಹೆಣ್ಮಕ್ಳು ಆ ಊರಾಗ ಹೋದ್ರ.
ಎಲ್ಲರೂ ಇಕ್ಕಿನ ಮ್ಯಾಲ ಮನಸ್ಸಾಗ್ಯದಂತ ಇಕ್ಕಿನಿಂದ ಹೋದ್ರ ಊರಾಗ ಬಳಿ ಸಪ್ಪಳನ ಇಲ್ದಂಗ ಆಕೈತಿ.
ಮತ್ತು ಬಳಿ ಸಪ್ಪಳ ಬೇಕಾದ್ರೆ ಏನ್ ಮಾಡ್ಬೇಕು?
ಬಳಿ ಸಪ್ಪಳ ಬೇಕಾದ್ರೆ ಏನ್ ಮಾಡುದು? ಸೀದಾ ಬಳಗಾರ ಅಂಗಡಿಗೆ ಹೋಗುದು.
ಹೋಗಿ.
2 ಡಜನ್ ಬಳಿ ತಗೊಳುದು. ಒಂದ್ ಸುತ್ತಳ ಪೊಣಸುದು.
ಹಾ ಹಾ ಆಮೇಲೆ?
ತಂದು ಒಂದು ಊಟಕ್ಕೆ ಸಿಗಿಸೋದು. ಆಮೇಲೆ ಮತ್ತ ನಮಗ ಬಳಿ ನಾದ್ ಗೊತ್ತಿಲ್ಲ ತಲ್ಯಾಗ.
ಬಳಿ ಸಪ್ಪಳ ನೆನಪಾತಿಲ್ಲೋ?
ಒಂದ್ ಅಳಗಿಸಿ ಆಡಿ ಅಳಗಿಸಿ ಆಡಿ ಅಳಗಿಸಿ ಆಡಿ ಒಟ್ಟು ಬಳಿ ಒಡೆದು ಅಲ್ಲೇ ಕೌದ್ಯಾಗ ಬಿದ್ದು ಹೊತ್ತು ಗಳಿದು.
ಅಷ್ಟ ಮಾಡಕ್ಕೆ ನಾ ಹೋಗೇ ಬಿಡ್ತೀನಿ.
ಏ, ಹಂಗೇನ್ ಮಾಡಬೇಡ. ನಾ ಒಂದು ರಾಡ್ಡಿ ಮುಂಡಿ ಎಮ್ಮಿ ಜೋಪಾನ ಮಾಡ್ದಂಗ ನೀನು ಮಾಡ್ಕೊಂತ ಕುಂತೀನಿ ಮತ್ತೆ ಬಿಟ್ಟು ಹೋಗ್ತಾಳ.
ಹೀಗಾಗ್ಲಿಕ್ಕೆ ಕಾರಣ ಏನು ಕೇಳಿ ಬರ್ಬೇಕೇನು?
ಯಾರು ಬರ್ತಲ್ಲ.
ಹೋಗ್.
ಆ ನೀನ ಇಂಥ ಹೊತ್ತು ಹೇಳಿ ಏನ ಕೊರವಾಜಿ?
ಬಾನೋತೆ ಬಹಳ ಜಗ್ಗಿ ಬಂದಲ್ಲ.
ಜಗ್ಗಿ ತಂದಿ, ಜಗ್ಗಿ ಬಂದಿನಿ ಬಿಡು.
ಹಾ, ಏನಾಯ್ತು?
ಏನ ಬರುದ ಇನ್ನ ಈಗ?
ಈಗ ಬಂದನ.
ಮತ್ತ ಬಂದ್ ಬಂದದ್ದ ಡಬ್ಬಿನ ಬದಲು ಮಾಡಿಯಲ್ಲ.
ಆ.
ಹೌದು.
ಡೆಬ್ಬಿ ಬದಲಿ ಅಯ್ಯವ.
ಹೌದು, ಒಂದ್ರ ಮುಚ್ಚಳಕ್ ಒಂದಕ್ಕೆ ಬರೋದು.
ಯಾಕೆ, ಏನಾಗ್ಯದ?
ಮತ್ತ ಇದಕ್ ಮುಚ್ಚಾಕ್ ಹೊಕ್ಕಿನಿ ಟಮ್ ಅಂತೈತಿ.
ಅಂತದ.
ಮತ್ತ ಇದಕ್ ಮುಚ್ಚಾಕ್ ಹೊಕ್ಕಿನಿ ಟುಮ್ ಅಂತೈತಿ.
ಯಾಕೆ, ಏನಾಗಿರ್ಬೇಕು?
ಟಮ್ ಟುಮ್ ಟಮ್ ಟುಮ್ ಟುಮ್.
ಹಿಟ್ಟು ಹಾಕಿ ಇಲ್ಲೋ?
ಎಲ್ಲ ಹಾಕಿನಿ.
ಹಳೆಯ ಹೊಸ?
ಹೊಸ ಮೊನ್ನೆ ಜಾತ್ರೆ ತಗೊಂಡಿವಿ. ನಮ್ಮ ಮನ್ಯಾಗ ಇರುವ ಎರಡು ಡಬ್ಬಿ.
ಎರಡು ಡಬ್ಬಿ.
ಹ್ಞೂ, ಮತ್ತೊಂದು ಡಬ್ಬಿ ಅದಾವ, ಏನು ಏನು ಇಲ್ಲ.
ಹಂಗಂದ್ರೆ ಏನಿದು, ಅರ್ಥ ಆಗಲಿಲ್ಲ.
ನೋಡು, ಈ ಸದ್ದು ನಿನ್ನ ಮ್ಯಾಲ ಅದು ದೂರ ಅಲ್ಲದು.
ಮತ್ತೆ ಹೆಂಗ?
ಇಲ್ಲೇ ನಿನ್ನ ಮ್ಯಾಲ. ಏ, ಹಂಗ ಕೈಗೆ ಮೇಗೆ ಹತ್ತಂಗ ಅಲ್ಲದು.
ಮತ್ತೆ ಹೇಗ?
ಈ ಸದ್ದ ನಿನ್ನ ಮ್ಯಾಲ ನಮ್ಮ ಅವ್ವನ ಮನಸ್ಸಾಗ್ಯದಂತ.
ಹ್ಮ್ ಹ್ಮ್ ಈಗ ಆದ್ರೂ ಆಗಿರ್ಬೇಕು ಬಿಡು.
ಹಾ.
ಇದೇನು ದೊಡ್ಡ ಮಾತು ಇಲ್ಲಿ ಹೇಳಲಿಕ್ಕೆ ಬಂದಿ ಮಾತನ್ನ ತೆಗೆದುಕೊಂಡು.
ಅವ್ವ!
ಆ.
ಅಲ್ಲ, ಹಿಂಗೆ ಹಂಗಿದು ಹಸಿರು ಕಂಡ ಏನು ಕುದುರೆ ಕೊಸರ್ಕೊಂಡು ಹೋತಲ್ಲಿ.
ಹಾಗೇನಲ್ಲ.
ಇದಕ್ಕೆ ಕಾರಣ ಏನು?
ಆಗ್ಲಿಕ್ಕೆ ಕಾರಣದ.
ಹಾ ಹಾ, ಏನ್ ಕಾರಣ?
ಏನು ಕಾರಣದ? ಯಥಾ ಬ್ರಹ್ಮಾಂಡ ತಥಾ ಪಿಂಡಾಂಡ.
ಪಿಂಡ ಅಂಡ.
ಹೇಗೆ ಬ್ರಹ್ಮಾಂಡದನು ಹಾಗೆ ಪಿಂಡಾಂಡದ.
ಹೌದು.
ಮನುಷ್ಯನ ಹೃದಯದಲ್ಲಿ ಅಷ್ಟು ದೊಡ್ಡದ ಕಮಲದ.
ಎಲ್ಲರಿಗಿ.
ಎಲ್ಲರಿಗೂ ಅವ.
ನಮ್ಮ ಅವ್ವಾಗೈತಿ.
ಅವ.
ನಿನಗ?
ನನಗೂ ಅದ.
ಮತ್ ನನಗ?
ನಿನ್ನ ದಳ ದೊಡ್ಡ ಇಲ್ಲ, ನಿನ್ನ ತಳ ದೊಡ್ಡದಾವ.
ಬಂದ್ ಬಂದವರೆಲ್ಲ ತಳಕ್ ಬಾಯಿ ಹಾಕಿ ಅವ್ರು ದೊಡ್ಡ ಹೋಗ್ಯಾವು.
ಪಶ್ಚಿಮ ದಳದ ಮೇಲೆ ಹೋಗಿ ಅವಳ ಮನಸ್ಸು ಕೂತದಕ್ಕಾಗಿ ಅವಳಿಗೆ ಕಾಮಿಕರಾಗ್ಯದ.
ಹಾ ಹಾ.
ನಾನು ನೋಡಿ ಮನಸ್ಸಾಗ್ತದನ.
ಅಂದ್ರ ಇದು ಯಾಕೆ ತಪ್ಪಂತೀನಿ ನೀನು?
ನಿಂದು ತಪ್ಪಲ್ಲ, ನಂದು ತಪ್ಪಲ್ಲ, ಅವಳ ಮನಸ್ಸಿನ ತಪ್ಪು.
ಹಾ. ಹಾ. ಅದು ತಪ್ಪಲ್ಲ.
ಹಾ, ಅವ್ರದೇ ನಾಲ್ಕು ಮನುಷ್ಯನ ತಪ್ಪ.
ಅಂದ್ರೆ ಹೇಳ್ತೀನಿ.
ಕೇಳ್ಕೊಂಬ.
ಏ ಬಾ.
ಏನಮ್ಮ?
ಇದು ದಾರಿ ಬ್ಯಾರೆ ಹಿಡಿತಾಳ್ರಿ.
ಏನ್ ಹಿಡಿತು?
ಆ ಹೇಗೆ ಬ್ರಹ್ಮಾಂಡವನ್ನು.